Nidagundi ತಾಲೂಕಿನ ಮರಿಮಟ್ಟಿ ಗ್ರಾಮದ ಸುಡಗಾಡು ಸಿದ್ಧ ಸಮಾಜದವರಿಂದ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನೋತ್ಸವ ದಿನಾಚರಣೆಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ Nidagundi ತಾಲೂಕಿನ ಎಸ್ಕಾಂ ಎಇಇ ಅವರಾದ ಶ್ರೀ ನಾಗನೂರು ಹಾಗೂ ಮರಿಮಟ್ಟಿ ಗ್ರಾಮದ ಹಿರಿಯರಾದ ಸಾರಪ್ಪ ಹೊಂಟೆತ್ತು, ಶಾಂತಪ್ಪ ಶಂಕದ್, ಶ್ರೀ ಭೀಮಾಶಂಕರ್ ಉದಂಡಿ, ಸುಭಾಷ್ ಹಾವಿನವರ್, ಕಮಲಪ್ಪ ಹೊಂಟೆತ್ತು, ಧರ್ಮಣ್ಣ ವಿಭೂತಿ, ಮಹಿಳೆಯರು, ಶಾಲಾ ಮಕ್ಕಳು, ಅಂಗನವಾಡಿ ಶಿಕ್ಷಕಿ, ಸಹಾಯಕಿ, ಮುದ್ದು ಮಕ್ಕಳು ಹಾಜರಿದ್ದು ಕಾರ್ಯಕ್ರಮಕ್ಕೆ ಶೋಭೆ ತಂದರು. ಈ ಸಂದರ್ಭದಲ್ಲಿ ಎಸ್ಕಾಂ ಎ ಡಬಲ್ ಇ ನಾಗನೂರು ಸಾಹೇಬರು ಶಾಲಾ ಮಕ್ಕಳಿಗೆ ನೋಟ್ಬುಕ್, ಪೆನ್, ಪೆನ್ಸಿಲ್, ರಬ್ಬರ್ ವಿತರಣೆ ಮಾಡಿದರು. ವರದಿ ಎಂ ಶಿಶುನಾಳ ಶರೀಫ್, Kanaka Tv, Vijayanagara.
ನಿಜವಾದ ಸ್ವಾತಂತ್ರ್ಯ ಇನ್ನೂ ಸಿಕ್ಕಿಲ್ಲ ಅನ್ನಿಸ್ತದೆ. ಇಲ್ಲಿ ನಮಗೆ ಸಿಗಬೇಕಾದ ಸ್ವಾತಂತ್ರ್ಯ ಏನಂದ್ರೆ ಈ ಅಲೆಮಾರಿ ಜೀವನದಿಂದ ಮುಕ್ತಿ ಸಿಗ್ಬೇಕು. ಇವತ್ತಿಗೂ ನೈಂಟಿ ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್ ಜನ ಅಲೆಮಾರಿ ಜನಾಂಗ ಜೀವನವನ್ನೇ ಊರಿಂದ ಊರಿಗೆ ಪ್ರಯಾಣ ಮಾಡ್ತಾನೆ ಬೆಳೆಸ್ತಾ ಇದ್ದಾರೆ. ಅಂಥದ್ರಲ್ಲಿ ತಂದೆ ತಾಯಿ.
Name is Orhita. First of all, I wish you all a very happy Independence Day. Today is fifteen August and we are celebrating seventy-nine Independence Day of our country. On, on fifteen nineteen forty-seven, India got freedom from the British rule. This day remained due the efforts give indep- Independence Mahatma Gandhiji, Subhash Chandra Bose. Independence of India, we must respect our freedom fighters. Let's Let's all work together and, and make our country the best of the world. We should feel proud to be an Indian. Jai Hind, Jai Bharat.